ಕರ್ತನಲ್ಲಿ ಪ್ರಿಯ BIG J ವೀಕ್ಷಕರೇ, ತಮಗೆಲ್ಲರಿಗೂ ನಾನು ಕರ್ತನ ಮಧುರ ನಾಮದಲ್ಲಿ ನಾನು ವಂದಿಸೋನಾಗಿದ್ದೇನೆ. ಈಗ ನಾವು ಕ್ರಿಸ್ತ ಯೇಸುವಿನ ಶ್ರಮ ಧ್ಯಾನದ ದಿನಗಳಲ್ಲಿದ್ದೇವೆ. ಈ ಸಮಯದಲ್ಲಿ ನಾವು ದೇವರ ವಾಕ್ಯದ ಸಂದೇಶಕ್ಕೆ ನಾವು ಸಿದ್ಧಪಡಿಸಿಕೊಳ್ಳುವಂತೆ ನಾವು ಶಿರವನ್ನು ಬಾಗಿ ಕಣ್ಣುಗಳನ್ನು ಮುಚ್ಚಿ ನಾವು ಪ್ರಾರ್ಥನೆ ಮಾಡೋಣ. ಸರ್ವಶಕ್ತನಾದ ಪರಲೋಕದ ನಮ್ಮ ತಂದೆ, ನಿನ್ನ ನಾಮಕ್ಕೆ ಸ್ತೋತ್ರವಾಗಲಿ. ಕರ್ತನೆ, ಈ ಸಮಯದಲ್ಲಿ ನನಗೆ ಈ BIG J ಮಾಧ್ಯಮದ ಮೂಲಕ ನಿನ್ನ ಜೀವುಳ್ಳ ವಾಕ್ಯದ ಸಂದೇಶವನ್ನು ನೀಡಲು ಕೊಟ್ಟಂಥ ನಿನ್ನ ಕೃಪೆಗಾಗಿ ಸ್ತೋತ್ರ. BIG J ಮಾಧ್ಯಮವನ್ನು ವೀಕ್ಷಿಸುತ್ತಿರುವ ಪ್ರತಿಯೊಬ್ಬರನ್ನು ಆಶೀರ್ವದಿಸು. ನಿನ್ನ ಜೀವವುಳ್ಳ ಸಂದೇಶವನ್ನು ಕೇವಲ ಕೇಳುವವರು ಮಾತ್ರವಾಗಿರದೆ ನಿನ್ನ ವಾಕ್ಯವನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ನಿನ್ನ ಆಜ್ಞೆಗಳನ್ನು ಕೈಕೊಂಡು ನಡೆದು ನಿನ್ನ ಆಶೀರ್ವಾದಕ್ಕೆ ಪಾತ್ರ ಆಗುವಂತೆ ಪ್ರತಿಯೊಬ್ಬರನ್ನು ಬಲಪಡಿಸಿ ನಡೆಸು. ನಮ್ಮ ಬಾಯಿ ಮಾತುಗಳು, ನಮ್ಮ ಹೃದಯದ ಧ್ಯಾನವು ನಿನಗೆ ಸಮರ್ಪಕವಾಗಿರಲಿ. ಆಮೇನ್. ಕರ್ತನಲ್ಲಿ ಪ್ರಿಯ BIG J ವೀಕ್ಷಕರೇ, ಈ ದಿನ ನನಗೆ ಕೊಟ್ಟಂಥ ಪ್ರಸ್ತಾಪ, ಈ ಮನುಷ್ಯನನ್ನು ನೋಡಿರಿ. ಈ ವಾಕ್ಯದ ಉಲ್ಲೇಖ ನಾವು ನೋಡೋದಾದರೆ ಯೋಹಾನ ಬರೆದ ಸುವಾರ್ತೆ 19ನೇ ಅಧ್ಯಾಯ 4ನೇ ವಚನದಿಂದ 15ನೇ ವಚನದವರೆಗೆ ನೋಡಬಹುದಾಗಿದೆ. ಯೋಹಾನ ಬರೆದ ಸುವಾರ್ತೆ 19ನೇ ಅಧ್ಯಾಯ 4ನೇ ವಚನದಿಂದ 15ನೇ ವಚನದವರೆಗೆ ದೇವರ ವಾಕ್ಯವನ್ನು ಓದಿ ಕೇಳೋಣ. ತರುವಾಯ ಪಿಲಾತನು ತಿರುಗಿ ಹೊರಗೆ ಬಂದು ಯೆಹೂದ್ಯರಿಗೆ, ನನಗೆ ಅವನಲ್ಲಿ ಯಾವ ಅಪರಾಧವೂ ಕಾಣಿಸಿಲ್ಲವೆಂದು ನಿಮಗೆ ತಿಳಿಯುವಂತೆ ಅವನನ್ನು ನಿಮ್ಮ ಬಳಿಗೆ ಹೊರಗೆ ತರುತ್ತೇನೆ, ನೋಡಿರಿ ಎಂದು ಹೇಳಿದನು. ಆಗ ಯೇಸು ಮುಳ್ಳಿನ ಕಿರೀಟವನ್ನು ಕೆಂಪು ಒಲ್ಲಿಯನ್ನು ಧರಿಸಿದವನಾಗಿ ಹೊರಕ್ಕೆ ಬಂದನು. ಪಿಲಾತನು ಅವರಿಗೆ, ಇಗೋ ಈ ಮನುಷ್ಯನು ಅಂದನು. ಮಹಾಯಾಜಕರು ಓಲೇಕಾರರು ಆತನನ್ನು ಕಾಣುತ್ತಲೇ, ಶಿಲುಬೆಗೆ ಹಾಕಿಸು, ಶಿಲುಬೆಗೆ ಹಾಕಿಸು ಎಂದು ಕೂಗಿದರು. ಪಿಲಾತನು ಅವರಿಗೆ, ಬೇಕಾದರೆ ನೀವೇ ಅವನನ್ನು ತಕ್ಕೊಂಡು ಹೋಗಿ ಶಿಲುಬೆಗೆ ಹಾಕಿಸಿರಿ, ನನಗೆ ಅವನಲ್ಲಿ ಅಪರಾಧವು ಕಾಣಿಸಲಿಲ್ಲವೆಂದು ಹೇಳಿದನು.
ಯಹೂದ್ಯರು ಅವನಿಗೆ, ನಮಗೆ ಒಂದು ನೇಮ ಉಂಟು, ಆ ನೇಮದ ಪ್ರಕಾರ ಇವನು ಸಾಯತಕ್ಕವನು, ಯಾಕೆಂದರೆ ಅವನು ತನ್ನನ್ನು ದೇವರ ಮಗನಾಗಿ ಮಾಡಿಕೊಂಡಿದ್ದಾನೆ ಎಂದು ಉತ್ತರ ಕೊಟ್ಟರು. ಪಿಲಾತನು ಈ ಮಾತನ್ನು ಕೇಳಿ ಮತ್ತಷ್ಟು ಹೆದರಿ ತಿರುಗಿ ಅರಮನೆಯೊಳಕ್ಕೆ ಹೋಗಿ, ನೀನು ಎಲ್ಲಿಂದ ಬಂದವನು ಎಂದು ಯೇಸುವನ್ನು ಕೇಳಿದನು. ಆದರೆ ಯೇಸು ಅವನಿಗೆ ಉತ್ತರ ಕೊಡಲಿಲ್ಲ. ಪಿಲಾತನು, ನನ್ನ ಸಂಗಡಲು ನೀನು ಮಾತಾಡುವುದಿಲ್ಲವೋ? ನಿನ್ನನ್ನು ಬಿಡಿಸುವ ಅಧಿಕಾರವು ನಿನ್ನನ್ನು ಶಿಲುಬೆಗೆ ಹಾಕಿಸುವ ಅಧಿಕಾರವು ನನಗೆ ಉಂಟೆಂಬುದು ನಿನಗೆ ಗೊತ್ತಿಲ್ಲವೋ ಎಂದು ಆತನನ್ನು ಕೇಳಿದನು. ಅದಕ್ಕೆ ಯೇಸು, ಮೇಲನಿಂದ ನಿನಗೆ ಕೊಡಲ್ಪಟ್ಟದರೆ ನನ್ನ ಮೇಲೆ ನಿನಗೆ ಯಾವ ಅಧಿಕಾರವೂ ಇರುತ್ತಿರಲಿಲ್ಲ. ಆದ ಕಾರಣ ನನ್ನನ್ನು ನಿನಗೆ ಒಪ್ಪಿಸಿದವನಿಗೆ ಹೆಚ್ಚಿನ ಪಾಪ ಉಂಟು ಅಂದನು. ಈ ಮಾತಿನ ದೆಸೆಯಿಂದ ಪಿಲಾತನು ಆತನನ್ನು ಬಿಡಿಸುವುದಕ್ಕೆ ಪೇಚಾಡಿದನು. ಆದರೆ ಯಹೂದ್ಯರು, ನೀನು ಇವನನ್ನು ಬಿಡಿಸಿದರೆ ನೀನು ಕೈಸರನಿಗೆ ಮಿತ್ರನಲ್ಲ, ಆ ತನ್ನನ್ನು ಅರಸನಾಗಿ ಮಾಡಿಕೊಳ್ಳುವವನು ಕೈಸರನಿಗೆ ವಿರೋಧಿ ಎಂದು ಕೂಗಿ ಹೇಳಿದರು. ಈ ಮಾತುಗಳನ್ನು ಪಿಲಾತನು ಕೇಳಿ ಯೇಸುವನ್ನು ಹೊರಕ್ಕೆ ಕರತರಿಸಿ ಇಬ್ರಿಯ ಮಾತಿನಲ್ಲಿ ಗಬ್ಬಾತ ಎನ್ನಿಸಿಕೊಳ್ಳುವ ಕಲ್ಲು ಹಾಸಿದ ಕಟ್ಟೆ ಎಂಬ ಹೆಸರುಳ್ಳ ಸ್ಥಳಕ್ಕೆ ಹೋಗಿ ನ್ಯಾಯಪೀಠದ ಮೇಲೆ ಕೂತುಕೊಂಡನು. ಪಸ್ಕ ಹಬ್ಬದ ಸ್ಮರಣೀಯ ದಿವಸದಲ್ಲಿ ಬೆಳಿಗ್ಗೆ ಹೆಚ್ಚು ಕಡಿಮೆ 6 ಗಂಟೆ ಆಗಿತ್ತು. ಅವನು ಯಹೂದ್ಯರಿಗೆ, ಇಗೋ ನಿಮ್ಮ ಅರಸನು ಎಂದು ಹೇಳಿದನು. ಅದಕ್ಕೆ ಅವರು ಅವನನ್ನು ಕೊಲ್ಲಿಸು, ಕೊಲ್ಲಿಸು, ಶಿಲುಬೆಗೆ ಹಾಕಿಸು ಎಂದು ಕೂಗಿದರು. ಪಿಲಾತನು, ನಿಮ್ಮ ಅರಸನನ್ನು ಶಿಲುಬೆಗೆ ಹಾಕಿಸಲೋ ಅಂದದಕ್ಕೆ ಮಹಾಯಾಜಕರು, ಕೈಸರನೇ ಹೊರತು ನಮಗೆ ಬೇರೆ ಅರಸನಿಲ್ಲ ಎಂದು ಉತ್ತರ ಕೊಟ್ಟರು ಎಂಬುದೇ. ಕರ್ತನಲ್ಲಿ ಪ್ರಿಯರೇ, ದೇವರು ಮನುಷ್ಯನನ್ನು ಸೃಷ್ಟಿಸಿದಾಗ ತನ್ನ ಸ್ವರೂಪದಲ್ಲೇ ಸೃಷ್ಟಿಸಿದನು. ತನ್ನ ಸ್ವರೂಪದಲ್ಲೇ ಪರಿಶುದ್ಧನಾಗಿರಬೇಕೆಂದು ಸೃಷ್ಟಿಸಿದನು. ಆಗ ಮನುಷ್ಯನ ದೇಹದಲ್ಲಿ ತೇಜಸ್ಸು ತುಂಬಿತ್ತು ಎಂದು ನೋಡುತ್ತೇವೆ. ಮನುಷ್ಯನ ದೇಹವು ತೇಜಸ್ಸಿನಿಂದ ತುಂಬಿತ್ತು, ಆತನು ಪರಿಶುದ್ಧನಾಗಿದ್ದನು. ಆದರೆ ಸೈತಾನನಿಂದ ವಂಚಿತಗೊಂಡು ಆತನು ಪಾಪ ಮಾಡಿದನು. ಆತನು ಪಾಪ ಮಾಡಿದ ನಂತರ ದೇವರು ಈತನಿಗೆ ಪಾಪದ ಪರಿಹಾರಕ್ಕಾಗಿ ಪ್ರಾಣಿಯ ಬಲಿಯನ್ನು ಕೊಟ್ಟು ಆತನ ಪಾಪಕ್ಕೆ ತಾತ್ಕಾಲಿಕವಾದಂಥ ಒಂದು ಪರಿಹಾರವನ್ನು ಕಂಡುಕೊಳ್ಳುವಂಥ ಒಂದು ಅಪ್ಪಣೆ ಕೊಟ್ಟರು. ಉದಾಹರಣೆಗೆ ನಾವು ಆದಾಮ ಹವ್ವಳು ದೇವರು ತಿನ್ನಬಾರದು ಎಂಬಂಥ ಒಂದು ಮರದ ಹಣ್ಣಿನ ಹಣ್ಣನ್ನು ತಿಂದು ಅವರು ಪಾಪ ಮಾಡಿದರು. ಅವರು ಪಾಪ ಮಾಡಿದ ನಂತರ ಅವರು ತಾವು ಬೆತ್ತಲಾಗಿದ್ದೇವೆ ಎಂದು ಅರಿವಾಯಿತು. ಹಾಗಾಗಿ ದೇವರು ಇವರಿಗೋಸ್ಕರ ಒಂದು ಪ್ರಾಣಿಯ ಬಲಿಯನ್ನು ಕೊಟ್ಟು ಪ್ರಾಣಿಯ ಚರ್ಮದಿಂದ ಇವರಿಗೆ ಹೊದಿಕೆಯನ್ನು ಮಾಡಿಕೊಟ್ಟು ನೋಡ್ತೇವೆ. ರಕ್ತಧಾರೆ ಇಲ್ಲದೆ ಪಾಪ ಪರಿಹಾರವಿಲ್ಲ ಎಂಬುದಕ್ಕೆ ಒಂದು ಉಲ್ಲೇಖ ನಾವು ಆದಿಕಾಂಡದಿಂದ ಆದಾಮ ಹವಳಿಂದ ಶುರುವಾಯಿತು ಎಂದು ನೋಡ್ತೇವೆ. ಹೀಗೆ ಮನುಷ್ಯರು ಪಾಪ ಮಾಡುತ್ತಾ ಮಾಡುತ್ತಾ ಬಂದರು.
ಪಾಪಕ್ಕೋಸ್ಕರ, ಪಾಪ ಪರಿಹಾರಕ್ಕೋಸ್ಕರ ಅವರು ಪ್ರಾಣಿ ಹಾಗೂ ಪಕ್ಷಿಯ ಬಲಿಗಳನ್ನು ಕೊಡುತ್ತಾ ಬಂದರು ನೋಡ್ತೇವೆ. ಅದು ತಾತ್ಕಾಲಿಕವಾದಂಥ ಒಂದು ಪರಿಹಾರವಾಗಿತ್ತು. ಇವರಿಗೆ ಒಂದು ಶಾಶ್ವತವಾದ ಪರಿಹಾರ ಅಥವಾ ಪರ್ಮನೆಂಟ್ ಸೊಲ್ಯೂಷನ್ ಇರಲಿಲ್ಲ. ಹಾಗಾಗಿ ದೇವರು ಲೋಕದ ಮೇಲೆ ಎಷ್ಟೋ ಪ್ರೀತಿಯನ್ನಿಟ್ಟು, ಮನುಷ್ಯರ ಮೇಲೆ ಎಷ್ಟೋ ಪ್ರೀತಿಯನ್ನಿಟ್ಟು ತನ್ನ ಒಬ್ಬರೇ ಕುಮಾರನನ್ನು ಈ ಭೂಮಿಗೆ ಕಳಿಸಿಕೊಟ್ಟನು. ಅದು ಯೇಸು ಸ್ವಾಮಿ. ಯೇಸು ಸ್ವಾಮಿ ಭೂಮಿಗೆ ಯಜ್ಞದ ಕುರಿಯಾಗಿ ಈ ಭೂಮಿಗೆ ಬಂದರು ನಾವು ನೋಡ್ತೇವೆ. ಯೇಸು ಸ್ವಾಮಿ ನಮ್ಮ ನಿಮ್ಮ ಪಾಪಗಳಿಗೋಸ್ಕರ ಆತನು ಶಿಲುಬೆ ಮೇಲೆ ರಕ್ತವನ್ನು ಸುರಿಸಿ ಆತನು ಪ್ರಾಣವನ್ನು ತ್ಯಾಗ ಮಾಡಿದನು. ಆ ಪ್ರಾಣವನ್ನು ತ್ಯಾಗ ಮಾಡಿದ ನಂತರ ನಮ್ಮ ಪಾಪ ಪರಿಹಾರವಾಯಿತು ನೋಡ್ತೇವೆ. ಅದಲ್ಲದೆ ಯೇಸು ಸ್ವಾಮಿ ನಮಗೆ ನಿತ್ಯ ಜೀವದ ಮಾರ್ಗವನ್ನು ಕೊಟ್ಟಿದ್ದಾರೆ ಅಂತ ನಾವು ನೋಡ್ತೇವೆ. ಯೇಸು ಸ್ವಾಮಿ ಬರುವಂತಹ ಒಂದು ವಿಚಾರ ಅದು 700 ವರ್ಷಗಳ ಹಿಂದೆ ಯೆಶಾಯ ಪ್ರವಾದಿ ಬರೆದಿರುವುದನ್ನು ನೋಡ್ತೇವೆ. ಯೆಶಾಯನ ಪ್ರವಾದನ ಗ್ರಂಥ 53ನೇ ಅಧ್ಯಾಯದ 4ನೇ ವಚನ ಮತ್ತು 5ನೇ ವಚನವನ್ನು ನೋಡುವುದಾದರೆ ನಾನು ಓದುತ್ತೇನೆ. ಯೆಶಾಯ ಪ್ರವಾದನ ಗ್ರಂಥ 53ನೇ ಅಧ್ಯಾಯ 4 ಮತ್ತು 5ನೇ ವಚನಗಳು ಹೀಗೆ ಬರೆದಿದೆ. ನಿಜವಾಗಿಯೂ ನಮ್ಮ ಸಂಕಷ್ಟಗಳನ್ನು ಅನುಭವಿಸಿದನು, ಅವನು ಹೊತ್ತ ಹೊರೆಯು ನಮ್ಮ ಸಂಕಟವೇ ಹೌದು. ನಾವಾದರೂ ಅವನು ದೇವರಿಂದ ಬಾಧಿತನು, ಪೆಟ್ಟು ತಿಂದವನು, ಕುಗ್ಗಿಸಲ್ಪಟ್ಟವನು ಎಂದು ಭಾವಿಸಿಕೊಂಡೆವು. ನಮ್ಮ ದ್ರೋಹಗಳ ದೆಸೆಯಿಂದ ಅವನಿಗೆ ಗಾಯವಾಯಿತು, ನಮ್ಮ ಅಪರಾಧಗಳ ನಿಮಿತ್ತ ಅವನು ಜಜ್ಜಲ್ಪಟ್ಟನು. ನಮಗೆ ಸುಕ್ಷೇಮವನ್ನು ಉಂಟು ಮಾಡುವ ದಂಡನೆಯನ್ನು ಅವನು ಅನುಭವಿಸಿದನು. ಅವನ ಬಾಸುಂಡೆಗಳಿಂದ ನಮಗೆ ಗುಣವಾಯಿತು ಎಂದು ನೋಡ್ತೇವೆ. ಅವನ ಬಾಸುಂಡೆಗಳಿಂದ ನಮಗೆ ಗುಣವಾಯಿತು ಎಂದು ಯೆಶಾಯನ ಪ್ರವಾದಿ ಆತನು 700 ವರ್ಷಗಳ ಹಿಂದೆ ಯೇಸು ಸ್ವಾಮಿಯ ಬರೋಣದ ವಿಚಾರವಾಗಿ ಬಹಳ ಸುಂದರವಾಗಿ ಆತನ ಪ್ರವಾದನ ಗ್ರಂಥದಲ್ಲಿ ಬರೆದಿರುವುದನ್ನು ನೋಡ್ತೇವೆ. ಹೀಗೆ ದೇವರು ಈ ಭೂಮಿಯಲ್ಲೆಲ್ಲ ಸೃಷ್ಟಿ ಮಾಡಿದರು. ಆತನ ಮಗನಾದ ಒಬ್ಬನೇ ಮಗನನ್ನು ಈ ಭೂಮಿಗೆ ಮನುಷ್ಯನಾಗಿ ಕಳಿಸಿಕೊಟ್ಟನು. ಎಲ್ಲವನ್ನೂ ಸೃಷ್ಟಿ ಮಾಡಿಸಿದಂಥ ದೇವರು, ದೇವರ ಮಗನು ಆತನು ಈ ಭೂಮಿಗೆ ಕೇವಲ ಒಬ್ಬ ಮನುಷ್ಯನಾಗಿ, ಸಾಧಾರಣ ಮನುಷ್ಯನಾಗಿ ಈ ಭೂಮಿಗೆ ಬಂದನು ಎಂದು ನೋಡ್ತೇವೆ. ಆದರೆ ಕೇವಲ ಸಾಧಾರಣ ಮನುಷ್ಯನಾಗಿ ಬಂದಿಲ್ಲ. ಆದರೆ ಈ ಸಮಯದಲ್ಲಿ ನಾವು ಆತನು ಒಬ್ಬ ಕೈದಿಯ ರೀತಿಯಲ್ಲಿ ಪಿಲಾತನ ಮುಂದೆ ನಿಂತಿರುವುದನ್ನು ನಾವು ನೋಡ್ತೇವೆ. ಪಿಲಾತನು ಹೇಳಿದಂಥ ಮಾತು, ಈ ಮನುಷ್ಯನನ್ನು ನೋಡಿರಿ ಎಂದು, ಈ ಮನುಷ್ಯನನ್ನು ನೋಡಿರಿ ಎಂದು ಯಹೂದ್ಯರಿಗೆ ಹೇಳುವಂಥ ಮಾತು ಪಿಲಾತನು ನಾವು ನೋಡುತ್ತೇವೆ. ಈ ಲೋಕದಲ್ಲಿ ನಾವು ನೋಡುವುದಾದರೆ ಅನೇಕ ಜನರು, ಅನೇಕ ಮನುಷ್ಯರು ತಾವೇ ದೇವರುಗಳು ಎಂದು ಹೇಳುವುದನ್ನು ನಾವು ನೋಡ್ತೇವೆ. ಆದರೆ In the history of humankind, ಅಥವಾ ಈ ಒಂದು ಚರಿತ್ರೆಯಲ್ಲಿ ಒಬ್ಬ ದೇವರು ಮನುಷ್ಯನಾಗಿ ಬಂದಿರೋದನ್ನು ನಾವು ನೋಡೋದಾದರೆ ಅದು ಯೇಸು ಸ್ವಾಮಿ ಮಾತ್ರ. ಯೇಸು ಸ್ವಾಮಿ ದೇವರ ಮಗನಾದ ಯೇಸು ಸ್ವಾಮಿ ಕುಮಾರನು, ಆತನು ಮನುಷ್ಯನಾಗಿ, ಸಾಧಾರಣ ಮನುಷ್ಯನಾಗಿ ಒಬ್ಬ ಖೈದಿಯ ರೀತಿಯಲ್ಲಿ ಪಿಲಾತನ ಮುಂದೆ ನಿಂತಿರುವುದನ್ನು ನಾವು ನೋಡ್ತೇವೆ. ಖೈದಿಯ ರೀತಿಯಲ್ಲಿ ನಿಂತಿರೋದನ್ನು ನೋಡ್ತೇವೆ. ಎಂಥ ಘೋರವಾದಂತಹ ಒಂದು ಸನ್ನಿವೇಶ. ನಾವು ಇದಕ್ಕೆ ಉಲ್ಲೇಖ, ನಾವು ಕೆಲವು ಉಲ್ಲೇಖಗಳು ನೋಡುವುದಾದರೆ, ಲೂಕನು ಬರೆದ ಸುವಾರ್ತೆ 23ನೇ ಅಧ್ಯಾಯದ 4ನೇ ವಚನದಲ್ಲಿ ನೋಡುವುದಾದರೆ ಇನ್ನೊಂದು ಉಲ್ಲೇಖ ನೋಡುವುದಾಗಿದೆ. ಅದು ಲೂಕನು ಬರೆದ ಸುವಾರ್ತೆ 23ನೇ ಅಧ್ಯಾಯ 4ನೇ ವಚನದಲ್ಲಿ ಹೀಗೆ ಬರೆದಿದೆ, ಪಿಲಾತನು ಆತನನ್ನು ನೀನು ಯಹೂದ್ಯರ ಅರಸನೋ ಹೌದೋ ಎಂದು ಹೇಳಲು ಆತನು ನೀನೇ ಹೇಳಿದ್ದಿ ಎಂದು ಉತ್ತರ ಕೊಟ್ಟನು. ನೀನೇ ಹೇಳಿದ್ದಿ ಎಂದು ಉತ್ತರ ಹೇಳಲು ಕೊಟ್ಟನು. ಪಿಲಾತನು ಮಹಾಯಾಜಕರಿಗೂ ಜನರ ಗುಂಪಿಗೂ ಈ ಮನುಷ್ಯನಲ್ಲಿ ನಾನು ಯಾವ ಅಪರಾಧವೂ ಕಾಣಿಸಲಿಲ್ಲ ಎಂದು ಉತ್ತರ ಹೇಳಿದನು. ಅದಕ್ಕೆ ಅವರು ಗಲಿಲಾಯದಲ್ಲಿ ಪ್ರಾರಂಭ ಮಾಡಿ ಇಲ್ಲಿಯವರೆಗೂ ಯೂದಾದ ಸೀಮೆಲೆಲ್ಲ ಇವನು ಬೋಧನೆ ಮಾಡುತ್ತಾ ಜನರ ಮನಸ್ಸನ್ನು ಕದಲಿಸುತ್ತಾನೆ ಎಂದು ಇನ್ನೂ ಒತ್ತಿ ಹೇಳಿದರು. ಯೇಸು ಸ್ವಾಮಿ ಮಾಡಿದಂಥ ಒಂದು ತಪ್ಪಾದರೂ ಏನು? ಆತನು ಬೋಧಿಸಿದನು. ಮತ್ತು ಆತನು ಏನು ಹೇಳಿದಂಥ ಮಾತು ಯೋಹಾನ ಬರೆದ ಸುವಾರ್ತೆಯಲ್ಲಿ 19 ಅಧ್ಯಾಯ ನೋಡುವುದಾದರೆ ಆತನು ಅರಸನು, ಯಹೂದ್ಯರ ಅರಸನು ಎಂದು ಹೇಳಿದನು. ಆದರೆ ಪಿಲಾತನಿಗೆ ಈತನು ಮಾಡಿದಂಥ ಯಾವುದೇ ತಪ್ಪು ಕಾಣಲಿಲ್ಲ. ಯಾಕಂದರೆ ಆ ಸಮಯದಲ್ಲಿ ಕೊಲೆಗಾರರು ಇನ್ನೂ ದೊಡ್ಡ ದೊಡ್ಡ ತಪ್ಪುಗಳನ್ನು ಮಾಡಿದವರಿಗೆ ಶಿಲುಬೆ ಹಾಕ್ತಿದ್ರು. ಯೇಸು ಸ್ವಾಮಿ ಮಾಡಿದಂಥ ತಪ್ಪು ಯಾವುದೂ ಕಾಣಲಿಲ್ಲ. ಆಗ ಪಿಲಾತನು ಪೇಚಾಡಿದನು ನೋಡ್ತೇವೆ. ಆತನಿಗೆ ಯಾವ ರೀತಿಯಲ್ಲೂ ಯೇಸು ಸ್ವಾಮಿಯಿಂದ ತಪ್ಪಾದದ್ದು ಅಥವಾ ಯೇಸು ಸ್ವಾಮಿಯೊಬ್ಬ ಅಪರಾಧಿ ಎಂದು ಆತನಿಗೆ ಕಾಣಲಿಲ್ಲ. ಆತನಿಗೆ ಪೇಚಾಡಿದನು. ಆತನು ಈತನಿಗೆ ಶಿಲುಬೆಗೆ ಹೇಗೆ ಹಾಕಲಿ ಎಂದು ಪೇಚಾಡಿದನು. ಯೋಹಾನ ಬರೆದ ಸುವಾರ್ತೆಯಲ್ಲಿ ಮತ್ತೆ ನಾವು ನೋಡುವುದಾದರೆ 19 ಅಧ್ಯಾಯ 4ರಿಂದ 15ನೇ ವಚನದಲ್ಲಿ ನೋಡುವುದಾದರೆ, ಈತನು ಹೊರಕ್ಕೆ ತಂದಾಗ, ಯೇಸು ಸ್ವಾಮಿಯನ್ನು ಪಿಲಾತನು ಹೊರ ತಂದಾಗ ಆತನಿಗೆ ಮುಳ್ಳಿನ ಕಿರೀಟ ಹಾಕಿದರು, ಆತನಿಗೆ ಕೆಂಪು ಒಲ್ಲಿಯನ್ನು ಧರಿಸಿದರು. ಆಗ ಪಿಲಾತನು ಹೇಳಿದ ಮಾತು, ಈ ಮನುಷ್ಯನನ್ನು ನೋಡಿರಿ, ಈತನು ಯಾವ ತಪ್ಪು ಮಾಡಲಿಲ್ಲ, ಈತನು ಯಾವ ತಪ್ಪು ನನಗೆ ಕಾಣಿಸ್ತಾ ಇಲ್ಲ ಅಂದಾಗ ಈ ಯೆಹೂದ್ಯರು ಹೇಳಿದಂಥ ಮಾತು, ಈತನಿಗೆ ಶಿಲುಬೆಗೆ ಹಾಕಿಸು, ಶಿಲುಬೆಗೆ ಹಾಕಿಸು ಎಂದು ಹೇಳುವುದನ್ನು ನೋಡ್ತೇವೆ. ಶಿಲುಬೆಗೆ ಹಾಕಿಸು ಎಂದು ನೋಡ್ತೇವೆ. ಆದರೆ ಆತನು ಪಿಲಾತನು ಪೇಚಾಡಿ, ನೀನು ಮಾಡಿದಂಥ ತಪ್ಪಾದರೂ ಯಾವುದು ಅಂತ ಹೇಳಿದಾಗ, ಇವರು ನಾವು 7ನೇ ಅಧ್ಯಾಯದಲ್ಲಿ ನೋಡುವುದಾದರೆ ನಮಗೆ ಒಂದು ನೇಮ ಉಂಟು, ಆ ನೇಮದ ಪ್ರಕಾರ ಇವನು ಸಾಯತಕ್ಕವನು, ಯಾಕಂದರೆ ಅವನು ತನ್ನನ್ನು ದೇವರ ಮಗನಾಗಿ ಮಾಡಿಕೊಂಡಿದ್ದಾನೆ ಎಂದು ಉತ್ತರ ಕೊಟ್ಟನು. ತನ್ನನ್ನು ದೇವರ ಮಗನಾಗಿ ಮಾಡಿಕೊಟ್ಟಿದ್ದಾನೆ ಎಂದು ಉತ್ತರ ಕೊಟ್ಟನು ಎಂದು ಯೋಹಾನ ಬರೆದ ಸುವಾರ್ತೆ ಹೇಳ್ತದೆ. ಆದರೆ ಲೂಕನ ಬರೆದ ಸುವಾರ್ತೆ ಹೇಳ್ತಿದ್ದಾನೆ, ಯಹೂದ್ಯರ ಅರಸನು ಎಂದು ಈತನು ಸ್ವಘೋಷಿತ ಮಾಡಿದ್ದಾನೆ ಎಂದು ನೋಡ್ತೇವೆ. ಅರಸನು ದೇವರ ಮಗನಾಗಿ ಇದ್ದಾನೆ ಎಂದು. ಆಗ ಪಿಲಾತನಿಗೆ ಇನ್ನೂ ಹೆದರಿಕೆ ಆಯಿತು. ಆತನಿಗೆ ಮತ್ತಷ್ಟು ಹೆದರಿ ಆತನು ತಿರುಗಿ ಹೋಗಿ ಅರಮನೆಯೊಳಗೆ ಆತನಿಗೆ ಕೇಳಿದನು, ನೀನು ಎಲ್ಲಿಂದ ಬಂದವನು ಎಂದು ಯೇಸುವನ್ನು ಕೇಳಿದನು. ಆದರೆ ಯೇಸು ಅವನಿಗೆ ಉತ್ತರ ಕೊಡಲಿಲ್ಲ. ಪಿಲಾತು, ನನ್ನ ಸಂಗಡಲು ನೀನು ಮಾತಾಡುವುದಿಲ್ಲವೋ? ನಿನ್ನನ್ನು ಬಿಡಿಸುವ ಅಧಿಕಾರ ನನಗೆ ಉಂಟು ಎಂದು ಹೇಳಿದಾಗ ಯೇಸು ಹೇಳಿದಂಥ ಒಂದು ಕೆಲವು ವಿಚಾರಗಳು ಮಾತ್ರ, ಬಹಳ ಸ್ಪಷ್ಟವಾದಂಥ ವಾಕ್ಯಗಳು ಆ ಸಮಯದಲ್ಲಿ ಯೇಸು ಸ್ವಾಮಿ ಹೇಳಿದನ್ನು ನೋಡ್ತೇವೆ. ಆದರೆ ಯೇಸು ಸ್ವಾಮಿ ಹೇಳಿದಂಥ ಮಾತು ನೋಡುವುದಾದರೆ, ನಿನ್ನನ್ನು ಬಿಡಿಸುವ ಅಧಿಕಾರವು, ನಿನ್ನನ್ನು ಶಿಲುಬೆ ಹಾಕಿಸುವ ಅಧಿಕಾರವು ನನ್ನ ಉಂಟೆಂಬುದು ಗೊತ್ತಿಲ್ಲವೋ ಎಂದು ಪಿಲಾತನು ಹೇಳುವಾಗ ಯೇಸು ಹೇಳಿದ ಮಾತು, ಮೇಲನಿಂದ ನಿನಗೆ ಕೊಡಲ್ಪಡದಿದ್ದರೆ ನನ್ನ ಮೇಲೆ ನಿನಗೆ ಯಾವ ಅಧಿಕಾರವೂ ಇರುತ್ತಿರಲಿಲ್ಲ. ಆದ ಕಾರಣ ನನ್ನನ್ನು ನಿನಗೆ ಒಪ್ಪಿಸಿದವನಿಗೆ ಹೆಚ್ಚಿನ ಪಾಪ ಉಂಟು ಅಂದನು. ನನಗೆ ಒಪ್ಪಿಸಿದವನಿಗೆ, ನಿನಗೆ ಒಪ್ಪಿಸಿದವನಿಗೆ ಪಾಪ ಇನ್ನೂ ಹೆಚ್ಚು ಉಂಟು ಅಂತ ಹೇಳಿದನು ಎಂದು ನೋಡ್ತೇವೆ. ಹಾಗಾಗಿ ಈ ಮಾತಿನ ದೆಸೆಯಿಂದ ಪಿಲಾತನು ಆತನನ್ನು ಬಿಡಿಸುವುದಕ್ಕೆ ಪೇಚಾಡಿದನು. ಆತನು ಬಹಳ ಕಷ್ಟಪಟ್ಟನು. ಆದರೆ ಈ ಯೆಹೂದ್ಯರು ಆತನ ಮಾತೇ ಕೇಳಲಿಲ್ಲ ಎಂದು ನೋಡ್ತೇವೆ. ಇವನಿಗೆ ಶಿಲುಬೆಗೆ ಹಾಕಿಸು, ಶಿಲುಬೆಗೆ ಹಾಕಿಸು, ಯಾಕಂದರೆ ನೀನು ಶಿಲುಬೆಗೆ ಈತನಿಗೆ ಹಾಕಿಸಲು ಅಪ್ಪಣೆ ಕೊಟ್ಟಲಿದ್ದರೆ ನೀನು ಕೈಸರನಿಗೆ ವಿರೋಧವಾಗಿ ಹೋಗ್ತೀಯಾ ಎಂದು. ಕೈಸರನು ಇನ್ನೂ ದೊಡ್ಡ ರಾಜ, ಆತನೇ ಒಬ್ಬನೇ ಇವರಿಗೆ ರಾಜ, ಇನ್ಯಾರು ರಾಜ ಇಲ್ಲ ಎಂದು ಹೇಳಿ ಈತನು ಹೇಳಿದಂಥ ಮಾತು, ನೀನು ಈ ಒಂದು ವಿಚಾರದಲ್ಲಿ ಯೇಸುವಿಗೆ ನೀನು ಶಿಲುಬೆಗೆ, ಮರದ ಶಿಲುಬೆಗೆ ಹಾಕಿಸಲು ನೀನು ಅಪ್ಪಣೆ ಕೊಡಲಿಲ್ಲಾದರೆ ನೀನು ಕೈಸರನಿಗೆ ವಿರುದ್ಧ ಹೋಗ್ತೀಯ ಎಂದು ಹೇಳಿದಾಗ ಪಿಲಾತನಿಗೆ ಬೇರೆ ಯಾವುದೇ ರೀತಿಯಾದ ಒಂದು ಸನ್ನಿವೇಶ, ಯಾವುದೇ ರೀತಿಯಾದ ಆಪ್ಷನ್ ಕಾಣದೇ ಇರೋದ್ರಿಂದ ಆತನು ಶಿಲುಬೆ ಹಾಕಿಸಲು ಆತನು ಅಪ್ಪಣೆ ಕೊಟ್ಟನ್ನು ನೋಡ್ತೇವೆ. ಆ ಸಮಯದಲ್ಲಿ ನಾವು ನೋಡೋದಾದರೆ, ನಾವು ಸತ್ಯವೇದವನ್ನು ಕೂಲಂಕುಷವಾಗಿ ಓದುವಾಗ ನಾವು ನೋಡೋದಾದರೆ, ಆ ಶುಕ್ರವಾರದಂದು 6 ಬಾರಿ ನ್ಯಾಯಸ್ಥಾನದಲ್ಲಿ ವಿಚಾರಣೆ ನಡೆಯಿತು. ಸುಮಾರು 2 ಗಂಟೆಗಳಿಂದ ಬೆಳಗಿನ ಜಾವ 2 ಗಂಟೆಯಿಂದ 10 ಗಂಟೆಯವರೆಗೆ 6 ಕಡೆಯಲ್ಲಿ ಯೇಸು ಸ್ವಾಮಿಯ ನ್ಯಾಯ ತೀರ್ಪು ನಡೆಯಿತು ಎಂದು ನೋಡ್ತೇವೆ. ಮೂರು ಯಹೂದ್ಯರ ನ್ಯಾಯಸ್ಥಾನದಲ್ಲಿ ಹಾಗೂ 3 ರೋಮನರ ನ್ಯಾಯಸ್ಥಾನದಲ್ಲಿ ನಡೆಯಿತು ನೋಡ್ತೇವೆ. 3 ಯಹೂದ್ಯರ ನ್ಯಾಯಸ್ಥಾನದಲ್ಲೂ ಕೂಡ ಈತನು ಅಪರಾಧಿ ಎಂದು ಡಿಸಿಷನ್ ಮಾಡಿದರು. ಈತನು ಅಪರಾಧಿ ಎಂದು ನ್ಯಾಯ ತೀರ್ಪು ಬಂತು ಯಹೂದ್ಯರ ನ್ಯಾಯಸ್ಥಾನದಲ್ಲಿ. ಆದರೆ ರೋಮನರ ನ್ಯಾಯಾಲಯದಲ್ಲಿ 3 ಬಾರಿ ಸಹ ಈತನು ನಿರಪರಾಧಿ, ಈತನು ಅಪರಾಧಿ ಅಲ್ಲ, ನಿರಪರಾಧಿ ಎಂದು ನ್ಯಾಯಸ್ಥಾನ ನ್ಯಾಯ ತೀರ್ಪು ಬಂತು ಎಂದು ನೋಡ್ತೇವೆ. ಆದರೆ ರೋಮನರ ನ್ಯಾಯಾಲಯದಲ್ಲಿ ಈತನಿಗೆ ಶಿಲುಬೆ ಹಾಕಿಸಲು ಅವರ ಡಿಸಿಷನ್ ಮೇನ್ ಇರಲಿಲ್ಲ. ಹಾಗಾಗಿ ಈ ಯಹೂದ್ಯರು, ಫರಿಸಾಯರು ಏನು ಮಾಡಿದರು? ಈತನನ್ನು ಪಿಲಾತನ ಮುಂದೆ ತಂದು ನಿಲ್ಲಿಸಿದರು. ಆತನು ಪಿಲಾತನ ಮುಂದೆ ನಿಲ್ಲಿಸಿ ಈತನಿಗೆ ಶಿಲುಬೆಗೆ ಹಾಕಿಸಲು ನೀನು ಒಪ್ಪಣೆ ಕೊಡಬೇಕು ಎಂದಾಗ ಪಿಲಾತನು ಕಳವಳಗೊಂಡನು, ಪೇಚಾಡಿದನು ಎಂದು ನೋಡ್ತೇವೆ. ಪೇಚಾಡಿದನು ಯಾಕಂದರೆ ಈತನ ಮೇಲೆ ಯಾವುದೇ ತಪ್ಪು ಆತನಿಗೆ ಕಾಣಲಿಲ್ಲ. ಆದರೂ ಸಹ ಆತನು ಶಿಲುಬೆ ಹಾಕುವಂಥ ಒಂದು ತೀರ್ಪು ಕೊಡಬೇಕಂತ ಒಂದು ಸನ್ನಿವೇಶ ಬಂತು. ಹಾಗಾಗಿ ಆತನು ಪೇಚಾಡಿದನು ನೋಡ್ತೇವೆ. ಈ ಸಮಯದಲ್ಲಿ ನಾವು ನೋಡೋದಾದರೆ ಯೇಸು ಸ್ವಾಮಿ ಈ ಸಮಯದಲ್ಲಿ ಯಾವ ರೀತಿಯಲ್ಲಿ ಆತನ ಒಂದು ಸ್ವಭಾವ ಯಾವ ರೀತಿ ಇತ್ತು. ಆ ನ್ಯಾಯಸ್ಥಾನದ ಮುಂದೆ ಖೈದಿಯ ರೀತಿಯಲ್ಲಿ ಯೇಸು ಸ್ವಾಮಿಯನ್ನು ತಂದು ನಿಲ್ಲಿಸಿದಾಗ ದೇವರ ಕುಮಾರನಾದಂಥ ಯೇಸು ಸ್ವಾಮಿಯನ್ನು, ಅದ್ಭುತ ಸ್ವರೂಪನ, ಆಲೋಚನಕರ್ತನು, ಪರಾಕ್ರಮಿಯಾದ ದೇವರನ್ನು ನೀವು ನ್ಯಾಯಸ್ಥಾನದಲ್ಲಿ ಖೈದಿಯ ರೀತಿ ತಂದು ನಿಲ್ಲಿಸಿದಾಗ ಆತನು ಯಾವ ರೀತಿಯಲ್ಲಿ, ಆತನ ಸ್ವಭಾವ ಹೇಗಿತ್ತು, ಆತನ ರಿಯಾಕ್ಷನ್ ಹೇಗಿತ್ತು ಎಂದು ನೋಡಬಹುದಾಗಿದೆ. ಅದು ಆತನ ಸ್ವಭಾವದಿಂದ ನಮ್ಮ ಜೀವನದಲ್ಲಿ ಏನು ಕಲಿಯುವುದಾಗಿದೆ ಎಂದು ನಾವು ನೋಡೋದಾಗಿದೆ. ಮೊದಲನೇದಾಗಿ ನೋಡೋದಾದರೆ ಕೆಲವು ಅಂಶಗಳು ನಿಮ್ಮ ಮುಂದೆ ನಾನು ಇಡಲು ಇಷ್ಟಪಡ್ತೇನೆ. ಮೊದಲನೇ ಅಂಶ ಯೇಸು ಸ್ವಾಮಿಯ ಸ್ವಭಾವ ಬಗ್ಗೆ ನೋಡೋದಾದರೆ, ಕಷ್ಟದ ಸಮಯದಲ್ಲೂ ತಾಳ್ಮೆಯಿಂದ ಇರುವಂಥದ್ದು ಮತ್ತು ದೇವರ ಮುಂದೆ ಭಾರ ಹಾಕುವಂಥದ್ದು. ಕಷ್ಟದ ಸಮಯದಲ್ಲೂ ನಾವು ತಾಳ್ಮೆಯಿಂದ ಇರುವಂಥದ್ದು ಹಾಗೂ ದೇವರ ಮುಂದೆ ಭಾರ ಹಾಕುವಂಥದ್ದು. ಪೌಲನು ಫಿಲಿಪ್ಪಿಯವರಿಗೆ ಬರೆದ ಪತ್ರಿಕೆ 2ನೇ ಅಧ್ಯಾಯದ 5ನೇ ವಚನದಲ್ಲಿ ಹೀಗೆ ಈ ರೀತಿಯಾಗಿ ಯೇಸು ಸ್ವಾಮಿಯ ಬಗ್ಗೆ ಪೌಲನು ಬರೆದಿರೋದು ನೋಡ್ತೇವೆ. ಯೇಸು ಸ್ವಾಮಿಯಲ್ಲಿದ್ದಂಥ ಮನಸ್ಸು ನಿಮ್ಮಲ್ಲಿಯೂ ಇರಲಿ. ಇಂಗ್ಲಿಷ್ನಲ್ಲಿ ಹೀಗೆ ಇದೆ, you must have the same attitude that Christ Jesus had. You must have the same attitude that Christ Jesus had. ಯೇಸು ಸ್ವಾಮಿಯಲ್ಲಿದ್ದಂಥ ಮನಸ್ಸು ನಿಮ್ಮಲ್ಲಿಯೂ ಇರಲಿ ಎಂದು ಬಹಳ ಸುಂದರವಾಗಿ ಬರೆದಿರೋದು ನೋಡ್ತೇವೆ. ನಮ್ಮ ಜೀವನದಲ್ಲೂ ಸಹ ಯೇಸು ಸ್ವಾಮಿಯಲ್ಲಿದ್ದಂಥ ಮನಸ್ಸು, ಆ ತಾಳ್ಮೆ, ಆ ಒಂದು ಕಷ್ಟದಲ್ಲೂ ದೇವರ ಮೇಲೆ ಭಾರ ಹಾಕುವಂಥ ಒಂದು ಸನ್ನಿವೇಶ ಅಥವಾ ಆ ಸಮಯದಲ್ಲೂ ತಾಳ್ಮೆ ಇರುವಂಥದ್ದು ನಮ್ಮ ಜೀವನದಲ್ಲೂ ಅಳವಡಿಸ್ಕೊಳ್ಬೇಕಾಗಿದೆ. ಯಾಕಂದರೆ ಕಷ್ಟ ಸಂಕಟ ನಮ್ಮ ಜೀವನದ ಆಡಂಬರವಾಗಿದೆ. ಆ ಸಮಯದಲ್ಲಿ ನಾವು ದೇವರ ಮೇಲೆ ಭಾರ ಹಾಕಿ ತಾಳ್ಮೆಯಿಂದ ಇದ್ದು ದೇವರ ಒಬ್ಬನ್ನೇ ನಾವು ಮೇಲೆ ಭಾರ ಹಾಕುವಂಥದ್ದು ನಮ್ಮ ಜೀವನದಲ್ಲಿ ಬಹಳ ಪ್ರಾಮುಖ್ಯವಾದ ಅಂಶವಾಗಿದೆ. ಲೂಕನ ಬರೆದ ಸುವಾರ್ತೆ 12ನೇ ಅಧ್ಯಾಯದ 11ನೇ ವಚನದಲ್ಲಿ ನೋಡುವುದಾದರೆ, ಲೂಕನು ಬರೆದ ಸುವಾರ್ತೆ 12ನೇ ಅಧ್ಯಾಯದ 11ನೇ ವಚನದಲ್ಲಿ ಹೀಗೆ ಬರೆದಿದೆ, ಅವರು ನಿಮ್ಮನ್ನು ಸಭಾಮಂದಿರಗಳ ಅಧ್ಯಕ್ಷರ ಮುಂದಕ್ಕೂ ಅಧಿಕಾರಿಗಳ ಮುಂದಕ್ಕೂ ಅಧಿಪತಿಗಳ ಮುಂದಕ್ಕೂ ಹಿಡಿದುಕೊಂಡು ಹೋಗುವಾಗ ಹೇಗೆ ಉತ್ತರ ಕೊಡಬೇಕು, ಏನು ಉತ್ತರ ಕೊಡಬೇಕು, ಏನು ಹೇಳಬೇಕು ಎಂದು ಚಿಂತೆ ಮಾಡಬೇಡಿರಿ. ಯಾಕಂದರೆ ನೀವು ಹೇಳತಕ್ಕದ್ದನ್ನು ಪವಿತ್ರಾತ್ಮನು ಆ ಗಳಿಗೆಯಲ್ಲಿಯೇ ನಿಮಗೆ ಕಲಿಸಿಕೊಡುವನು ಅಂದನು. ಪವಿತ್ರಾತ್ಮನು ಆ ಸಮಯದಲ್ಲಿ ನಿಮಗೆ ಕಲಿಸಿಕೊಡುವನು ಎಂದು ಹೇಳಿದನು. Holy Spirit is the perfect counsellor, is a perfect guide ಅಂತ ನಾವು ನೋಡ್ತೇವೆ. ಪವಿತ್ರಾತ್ಮನು ನಮ್ಮ ಸಂಗಡ ಇದ್ದಾಗ ಯಾವುದೇ ಕಷ್ಟ ಸಮಯದಲ್ಲಿ ನಾವು ಏನು ಮಾತಾಡಬೇಕು, ಏನು ಹೇಳಬೇಕು, ಏನು ಉತ್ತರ ಕೊಡಬೇಕು ಎಂದು ಚಿಂತೆ ಮಾಡಬೇಡಿರಿ. ಚಿಂತೆ ಮಾಡೋದು ಬೇಡ. ಯಾಕಂದರೆ ಆ ಸಮಯದಲ್ಲಿ ಪವಿತ್ರಾತ್ಮನು ನಮ್ಮ ಆ ಗಳಿಗೆಯಲ್ಲಿ ನಮಗೆ ಕಲಿಸಿಕೊಡುವನು ಎಂದು ಬಹಳ ಸುಂದರವಾಗಿ ಲೂಕನು ಬರೆದಿರುವುದನ್ನು ನೋಡ್ತೇವೆ. ನಮ್ಮ ಜೀವನದಲ್ಲೂ ಸಹ ಕಷ್ಟ ಸಂಕಟಗಳು ಅದು ಸರ್ವೇ ಸಾಮಾನ್ಯ. ಯಾಕಂದರೆ ನಾವು ಕಷ್ಟದಲ್ಲಿರುವಾಗ ಪ್ರಾರ್ಥನೆ ಮಾಡಬೇಕು.
ಸುಖದಲ್ಲಿದ್ದಾಗ ಇನ್ನೂ ಹೆಚ್ಚಿನವಾಗಿ ಪ್ರಾರ್ಥನೆ ಮಾಡಬೇಕು. ಯಾಕಂದರೆ ನಮಗೆ ದೇವರಿದಿನ ಆರೋಗ್ಯ, ಅಂತಸ್ತು, ಆಶೀರ್ವಾದ ಎಲ್ಲವನ್ನೂ ದಯಪಾಲಿಸಿದಾಗ ನಾವು ಏನು ಮಾಡ್ತೇವೆ? ದೇವರನ್ನು ಮರೆತು ಬಿಡುವವರಾಗಿದ್ದೇವೆ. ಹಾಗಾಗಿ ಆ ಸಮಯದಲ್ಲಿ ಸೈತಾನನು ಕಾಯ್ತಾ ಇರ್ತಾನೆ, ಈಗ ದೇವರಿಂದ ಹೊರಬಂದವರಿಗೆ ನನ್ನ ವಶಕ್ಕೆ ಪಡೆಯಬೇಕೆಂದು ಸೈತಾನನು ಹಸಿದ ಸಿಂಹದ ಪೊದೆಯಲ್ಲಿ ಕಾಯ್ತಾ ಇರ್ತಾನೆ ನೋಡ್ತೇವೆ. ಹಾಗಾಗಿ ನಾವು ಈ ದಿನ ದೇವರು ನಮಗೆ ಆಶೀರ್ವಾದವನ್ನು ಕೊಟ್ಟರೆ, ಈ ದಿನ ಒಳ್ಳೆ ಆರೋಗ್ಯವನ್ನು ಕೊಟ್ಟಿದ್ದಾರೆ, ಒಳ್ಳೆ ಆಸ್ತಿ ಅಂತಸ್ತು ಕೊಟ್ಟಿದ್ದಾರೆ, ದೇವರಿಗೆ ಕೊಡಿರಿ. ಯಾಕಂದರೆ it says put God first in everything you do, rest everything will be yours ಅಂತ ನಾವು ನೋಡ್ತೇವೆ. Put God first, ದೇವರನ್ನು ಮೊದಲನೇ ಸ್ಥಾನವನ್ನು ನೀಡಿ, ಬೇರೆ ಎಲ್ಲವೂ ನಿಮ್ಮ ಎಲ್ಲ ಕಾರ್ಯವು ನಿಮ್ಮದಾಗ್ತದೆ ಅಂತ ನಾವು ನೋಡ್ತೇವೆ. ಇನ್ನೊಂದು ಇಂಗ್ಲೀಷ್ನಲ್ಲಿ ಒಂದು ಮಾತಿದೆ, when prayer becomes your habit, miracles become your lifestyle ಎಂದು. When prayer becomes your habit, ಪ್ರಾರ್ಥನೆ ನಮ್ಮ ಪ್ರತಿನಿತ್ಯದ ಅಭ್ಯಾಸವಾದರೆ, ಪ್ರತಿನಿತ್ಯದ ಚಟವಾದರೆ, miracles becomes your lifestyle. ಅದ್ಭುತವು ಪ್ರತಿದಿನ ನಮ್ಮ ಜೀವನ ಶೈಲಿ ಆಗ್ತದೆ ಎಂದು ನೋಡ್ತೇವೆ. ಹಾಗಾಗಿ ಪ್ರಿಯರೇ, ಕಷ್ಟ ಸಂಕಟದಲ್ಲಿ ಯಾವಾಗಲೂ ಎಡೆಬಿಡದೆ ದೇವರನ್ನು ಪ್ರಾರ್ಥಿಸೋಣ. ಯೇಸು ಸ್ವಾಮಿಯಲ್ಲಿದ್ದಂಥ ಆ ಮನಸ್ಸು ನಮ್ಮಲ್ಲಿಯೂ ನಾವು ಬೆಳೆಸಿಕೊಳ್ಳಲು ಪ್ರಯತ್ನ ಪಡೋಣ. ಯಾವಾಗಲೂ ದೇವರ ಮೇಲೆ ಭಾರ ಹಾಕೋಣ. Let's have faith in God, let's hope for the best, let's be patient, let's be patient, let's be patient. ತಾಳ್ಮೆಯಿಂದ ನಾವು ದೇವರನ್ನೇ ನಾವು ನೋಡಿ ಆತನನ್ನೇ ನಾವು ಅಂಗೀಕರಿಸಿ, ಆತನನ್ನೇ ಸ್ವಂತ ರಕ್ಷಕನಾಗಿ ಅಂಗೀಕರಿಸಿ, ಆತನೊಬ್ಬನ ಮೇಲೆ ಭಾರ ಹಾಕಿದರೆ ನಮಗೆ ಸಿಗುವಂಥದ್ದು ನಿಜವಾಗಿಯೂ ನಮಗೆ ಉತ್ತರ ಸಿಗುವಂಥದ್ದು ಖಡಾಖಂಡಿತ. ಎರಡನೇದಾಗಿ ನಾವು ನೋಡುವುದಾದರೆ, ಆತನು ದೇವರ ಚಿತ್ತವನ್ನು ಅನುಸರಿಸುವುದಕ್ಕಾಗಿ ತನ್ನನ್ನು ಮರಣಕ್ಕೆ ಒಪ್ಪಿಸಿದನು ಎಂದು ನೋಡ್ತೇವೆ. ಆತನು ದೇವರ ಚಿತ್ತವನ್ನು ಅನುಸರಿಸುವುದಕ್ಕಾಗಿ ತನ್ನನ್ನು ಮರಣಕ್ಕೆ ಒಪ್ಪಿಸಿದನು. ಯೇಸು ಸ್ವಾಮಿ ಈ ಭೂಮಿಗೆ ಬಂದದ್ದೇ ಆತನನ್ನು ಯಜ್ಞದ ಕುರಿಯಾಗಿ ತನ್ನನ್ನೇ ಅರ್ಪಿಸಲು ಬಂದದ್ದು. ಆತನು ದೇವರಾಗಿದ್ದ. ಈ ಥರ ಒಂದು ಕಷ್ಟ ಸಮಯದಲ್ಲಿ ಆತನು ಹೊರಬರುವುದು ದೊಡ್ಡದಾಗಿರಲಿಲ್ಲ. ಅನೇಕ ಅದ್ಭುತ ಕಾರ್ಯ ಮಾಡಿದಂಥ ಯೇಸು ಸ್ವಾಮಿಗೆ ಈ ಸನ್ನಿವೇಶ ದೊಡ್ಡದಾಗಿರಲಿಲ್ಲ. ಆದರೆ ಆತನಿಗೆ ಈ ನಡೆಯುವಂಥ ಕಾರ್ಯಗಳು, ಈ ಪಿಲಾತನ ಮುಂದೆ ಕೈದಿಯ ರೀತಿಯಲ್ಲಿ ನಿಲ್ಲುವಂಥದ್ದು, ಮುಂದೆ ಆತನಿಗೆ ಶಿಲುಬೆ ಹಾಕುವಂಥದ್ದು, ಆತನಿಗೆ ಹಿಂಸೆ ಪಡಿಸುವಂಥದ್ದು ಎಲ್ಲವೂ ಅವನಿಗೂ ಗೊತ್ತಿತ್ತು. ಆತನಿಗೆಲ್ಲವನ್ನು ತಿಳಿದ ಆತನಾಗಿದ್ದನು. ಆತನು ಬಂದದ್ದೇ ಈ ಕೆಲಸಕ್ಕೋಸ್ಕರ, ಆತನು ಬಂದದ್ದೇ ನಮ್ಮ ನಿಮ್ಮ ಪಾಪಗಳಿಗೋಸ್ಕರ, ಆತನು ಶಿಲುಬೆ ಮೇಲೆ ಪ್ರಾಣ ತ್ಯಾಗ ಮಾಡೋಕ್ಕೋಸ್ಕರನೇ. ಯಾಕಂದರೆ ನಮ್ಮ ಪಾಪಕ್ಕೆ ಪರ್ಮನೆಂಟ್ ಸೊಲ್ಯೂಷನ್, ನಮ್ಮ ಪಾಪಕ್ಕೆ ಶಾಶ್ವತವಾದಂಥ ಪರಿಹಾರವನ್ನು ಕೊಡಲಿಕ್ಕೋಸ್ಕರನೇ ಯೇಸು ಸ್ವಾಮಿ ಈ ಭೂಮಿಗೆ ಬಂದದ್ದು. ನಾವು ಹೇಳ್ತೇವೆ, ನಾನು ಒಳ್ಳೆ ಪ್ರಸಂಗ ಮಾಡ್ತೇನೆ, ಒಳ್ಳೆ ಪ್ರಾರ್ಥನೆ ಮಾಡ್ತೇನೆ, ದೇವರೇ ನನಗೆ ಯಾಕೆ ಈ ಥರ ಕಷ್ಟ ಬಂತು? ಆತನು ಎಲ್ಲ ಪಾಪದಲ್ಲಿದ್ದಾನೆ, ಆತನು ಒಳ್ಳೆ ಜೀವನ ಮಾಡ್ತಿದ್ದಾನೆ, ನನಗೆ ಯಾಕೆ ಈ ಕಷ್ಟ ಬಂತು ಎಂದು. ಆದರೆ ಒಂದು ನಾನು ಈ ಸಮಯದಲ್ಲಿ ಹೇಳಬೇಕಂತ ಒಂದು ವಿಷಯ ಏನಂತ ಹೇಳಿದ್ರೆ, there is no Testimony without a test. ನಮ್ಮ ಪರೀಕ್ಷೆ, ನಾವು ಜೀವನದಲ್ಲಿ ಪರೀಕ್ಷೆ ಬರೆದರೆ ನಮಗೆ ಡಿಗ್ರಿ ಸರ್ಟಿಫಿಕೇಟ್ ಸಿಗ್ತದೆ. There is no testimony without a test. ಟೆಸ್ಟ್ನಲ್ಲಿ pass ಆದರೆ ಮಾತ್ರ ಅದೊಂದು ಟೆಸ್ಟಿಮೋನಿ ಆಗ್ತದೆ, ನಮಗೆ ಸಾಕ್ಷಿ ಕೊಡುವ ಜೀವನ ಆಗ್ತದೆ. ನಾನು ಈ ಸಮಯದಲ್ಲಿ ನಿಮ್ಮ ಮುಂದೆ ನಾನು ಪ್ರಾರ್ಥನೆ ಮಾಡ್ತಿದ್ದೇನೆ, ನಾನು ದೇವರ ವಾಕ್ಯ ಸಂದೇಶ ಕೊಡ್ತಿದ್ದೇನೆ ಅಂದರೆ ಅದು ದೇವರ ಸಾಕ್ಷಿ ಎಂದು ನಾನು ಹೇಳ್ತೇನೆ. ಯಾಕಂದರೆ ದೇವರ ಸಾಕ್ಷಿ ಕಷ್ಟದಿಂದ ಪಾರಾದ ಮೇಲೆ ನಮಗೆ ಆತನ ಅದ್ಭುತ ರೀತಿಗಳು ಇನ್ನೂ ಹೆಚ್ಚಾಗಿ ತಿಳಿಯುವಂಥದ್ದು ನಮ್ಮ ಸಮಯ ನಮ್ಮ ಜೀವನದಲ್ಲೂ ಬರ್ತದೆ. ಯೋಬನಿಗೆ ಆದಂಥ ಕಷ್ಟಗಳು ನೋಡ್ಬೋದು. ಆತನ ಒಳ್ಳೆ ಅಂಥ ಒಬ್ಬ ಅಂತಸ್ತಿರುವಂಥ ಒಳ್ಳೆಯ ದೇವರ ಭಕ್ತ, ಆತನಿಗೆ ಬಂದಂಥ ಕಷ್ಟ ನೋಡುವುದಾದರೆ ನಾವು ಅಲ್ಲಿ ಮೇಲೆ ದೇವರಿಗೆ ಮತ್ತು ಸೈತಾನನಿಗೆ ನಡೆದಂಥ ಒಂದು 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 ಫೈಟ್ನಲ್ಲಿ ಅಥವಾ ಒಂದು ಟೆಸ್ಟ್ನಲ್ಲಿ ಯೋಬ ಪಾಸಾದ. ಯೋಬನಿಗೆ ಬಂದಂಥ ಕಷ್ಟಗಳು ಎಂತೆಂತ ನಮಗೆಲ್ಲರಿಗೂ ಗೊತ್ತಿದೆ. ಆತನು ಎಂಥ ಸಮಯದಲ್ಲೂ ದೇವರಿಗೆ ಬಿಡಲಿಲ್ಲ. ಆತನೇ ನನಗೆಲ್ಲದು ಕೊಟ್ಟದ್ದು, ಆತನೇ ತೆಗೆದುಕೊಂಡಿದ್ದಾನೆ ಅಂತ ಹೇಳ್ತಾರೆ. ಯೋಬನು ಆತನು ಎಲ್ಲವನ್ನೂ ಕಳೆದುಕೊಂಡು, ಹೆಂಡತಿ, ಆತನ ಒಬ್ಬ ಹೆಂಡತಿ ಬಿಟ್ಟು ಇನ್ನೆಲ್ಲವನ್ನು ಕಳೆದುಕೊಂಡು ಹೇಳ್ತಾನೆ. ಹೆಂಡತಿ ಸಹ ತನಗೆ ಬಂದು ನೀನು ದೇವರನ್ನು ದೂಷಿಸಿ ಸಾಯಿ ಎಂದು ಹೇಳಿದರು, ಆತನು ದೇವರನ್ನು ಬಿಡಲಿಲ್ಲ ಎಂದು ನಾವು ನೋಡ್ತೇವೆ. ಅಂಥ ಸಮಯದ, ಅಂಥ ಘೋರವಾದ ಸಮಯದಲ್ಲೂ ಸಹ ಆತನು ದೇವರನ್ನು ಬಿಡಲಿಲ್ಲ. ನಮ್ಮ ಸಮಯದಲ್ಲಿ, ನಮ್ಮ ಜೀವನದಲ್ಲೂ ಸಹ ಅನೇಕ ಕಷ್ಟಗಳು ಬರ್ತದೆ, ಅನೇಕ ಕಷ್ಟಗಳು ಬರ್ತದೆ. ನಾವು ಬೇರೆ ದಾರಿ ನೋಡದೆ ಯೇಸು ಸ್ವಾಮಿಯನ್ನು ಒಂದೇ ಒಬ್ಬನೇ ರಕ್ಷಕನಾಗಿ ಅಂಗೀಕರಿಸಿ, ಆತನು ನಡೆಸಿದ್ದ ಬೋಧನೆಯನ್ನು ನಡೆಸಿ, ಆತನನ್ನ ಮೇಲೆ ನಂಬಿಕೆ ಇಟ್ಟು ನಡೆದರೆ ನಮಗೆ ಜಯ ಸಿಗುವುದು ನಿಶ್ಚಯ. ಮೂರನೇದಾಗಿ ನಾವು ನೋಡುವುದಾದರೆ ಸತ್ಯವನ್ನು ನಿರ್ಭಯವಾಗಿ ಹೇಳುವಂಥದ್ದು, ಸತ್ಯವನ್ನು ನಿರ್ಭಯವಾಗಿ ಹೇಳುವಂಥದ್ದು. ನಾವು ನೋಡುವುದಾದರೆ ಲೂಕನ ಬರೆದ ಸುವಾರ್ತೆಯಲ್ಲಿ ಯೇಸು ಸ್ವಾಮಿ ಈ ಪಿಲಾತನು ಕೇಳುವಂಥದ್ದು, ನೀನು ಯೆಹೂದ್ಯರ ಅರಸನು ಎಂದಾಗ, ಹೌದು ನಾನು ಯೆಹೂದ್ಯನ ಅರಸನು ಎಂದನು. ಯೋಹಾನ ಬರೆದ ಸುವಾರ್ತೆಯಲ್ಲಿ ನೋಡ್ತೇವೆ, ನಿನಗೆ ಮುಂಚೆ ತಿಳಿದಿದೆ ಅಲ್ಲ ನಾನು ದೇವರ ಮಗನೆಂದು. ಎಷ್ಟು ಸುಂದರವಾದಂತಹ ಮಾತುಗಳು, ಬಹಳ ಒಂದು ಸತ್ಯವಾಗಿ ನಿರ್ಭಯವಾಗಿ ಹೇಳುವಂಥದ್ದು. ನಮ್ಮ ಜೀವನದಲ್ಲೂ ಸಹ ಅನೇಕ ಕಷ್ಟದಲ್ಲಿ ನಾವು ನಿರ್ಭಯವಾಗಿ ಹೇಳಬೇಕಾಗಿದೆ. ಇವತ್ತಿನ ದಿನಗಳಲ್ಲೂ ಸಹ ಯೇಸು ಸ್ವಾಮಿಯನ್ನು ವಿಧಿಸಿದ ಪಿಲಾತರು ಎಲ್ಲ ಜನಗಳು ಈ ಮಧ್ಯದಲ್ಲಿ ಇಲ್ಲ. ಯೇಸು ಸ್ವಾಮಿ ಮತ್ತು ನಮ್ಮ ಮಧ್ಯದಲ್ಲಿ ಜೀವಂತವಾಗಿದ್ದಾರೆ. ಆತನನ್ನು ನಾವು ಸ್ವಂತ ರಕ್ಷಕನಾಗಿ ಅಂಗೀಕರಿಸೋಣ, ಸ್ವಂತ ರಕ್ಷಕನಾಗಿ ಅಂಗೀಕರಿಸೋಣ. ಯಹೂದ್ಯರ ಅರಸನನ್ನು ಸ್ವಂತ ರಕ್ಷಕನಾಗಿ ಅಂಗೀಕರಿಸೋಣ. ಒಂದು ಸಣ್ಣ ಕಥೆಯನ್ನು ಹೇಳಿ ನಾನು ನನ್ನ ಪ್ರಸಂಗವನ್ನು ಮುಗಿಸ್ತೇನೆ. ಈ ಕಥೆಯ ಒಂದು ಹೆಸರು the last leaf ಎಂದು, the last leaf, ಕೊನೆಯ ಎಲೆ ಎಂದು. ಇದು ಹೆಸರು ಕೊನೆಯ ಎಲೆ ಎಂದು. ಇದನ್ನು ಬರೆದಂತಹ ಒಬ್ಬ ನಾವೆಲಿಸ್ಟ್, ಆತನ ಹೆಸರು ಓ ಹೆನ್ರಿ ಎಂದು. ಒಮ್ಮೆ ಇಬ್ಬರು ಅಕ್ಕ ತಂಗಿಯರಿದ್ದರು. ಆ ಇಬ್ಬರು ಅಕ್ಕ ತಂಗಿಯರು ಒಂದು ಬಿಲ್ಡಿಂಗ್ನಲ್ಲಿ ವಾಸವಾಗಿದ್ದರು. ಒಬ್ಬ ಸಹೋದರಿಗೆ ಅಸ್ವಸ್ಥವಾಗಿ ನಿಮೋನಿಯಾದಿಂದ ಕಾಯಿಲೆಯಿಂದ ಆತಳು ಅಸ್ವಸ್ಥಳಾಗಿದ್ದಳು. ಆತಳು ಮಲಗಿದ್ದ ಕೊಠಡಿಯಿಂದ ಹೊರಗೆ ನೋಡಿದಾಗ, ಆ ಕೊಠಡಿಯಿಂದ ಹೊರಗೆ ಒಂದು ಕಿಟಕಿಯಿಂದ ಹೊರಗೆ ನೋಡಿದಾಗ ಆ ಬಿಲ್ಡಿಂಗ್ನ ಒಂದು ಗೋಡೆಯಲ್ಲಿ ಒಂದು ಬಳ್ಳಿಗಳೆಲ್ಲ ಇತ್ತು. ಆ ಬಳ್ಳಿಗಳಲ್ಲಿ ಎಲೆಗಳಿದ್ದವು. ಆ ಎಲೆಗಳಲ್ಲಿ ನೋಡಿದಾಗ ಪ್ರತಿನಿತ್ಯವೂ ಎಲೆಗಳು ಬೀಳುತ್ತಾ ಇದ್ದವು ನೋಡ್ತೇವೆ. ಆ ಎಲೆಗಳು ಬೀಳುತ್ತಿದ್ದಾಗ ಆಕೆ ಹೇಳಿದಂಥ ಮಾತು ಸಹೋದರಿಗೆ, ಈ ಎಲೆಗಳೆಲ್ಲ ಬಿದ್ದು ಉದುರಿ ಹೋದಾಗ ನನ್ನ ಜೀವ ಸಹ ಹೋಗ್ತದೆ ಎಂದು ಹೇಳ್ತಾಳೆ. ಆತಳಿಗಿದ್ದ ನಂಬಿಕೆ ಅವಳು ಕುಗ್ಗು ಹೋಗ್ತಾ ಇದ್ಲು, ಆತಳಿದ್ದಂಥ ನಂಬಿಕೆ.
ಹಾಗೆ ನೋಡುವಾಗ ವೈದ್ಯರು ಆ ದಿನ ಬಂದು ಹೇಳಿದರು, ನಿನ್ನ ಸಹೋದರಿಗೆ ನಾನು ಕೊಡುವಂಥ ಮೆಡಿಸಿನ್ 50% ಮಾತ್ರ ಆಕೆ ಗುಣಪಡಿಸಬಹುದು, ಆದರೆ 50% ಆಕೆಗೆ will power ಬೇಕಿದೆ, ಆ will power ಇದ್ದರೆ ಮಾತ್ರ ಅವಳು ಗುಣ ಆಗಲು ಸಾಧ್ಯ ಎಂದು ವೈದ್ಯರು ಹೇಳೋದು ನೋಡ್ತೇವೆ. ಅವಳಿಗೆ ಬಹಳ ಕಳವಳ ಆಗ್ತದೆ ಸಹೋದರಿಗೆ. ಆಕೆ ಕೆಳಗೆ ಬಂದು ನೋಡಿದಾಗ ಒಬ್ಬ ಪೇಂಟರ್ ಇದ್ದನು. ಪೇಂಟರ್ ಆತನು 40 ವರ್ಷಗಳಿಂದ ಪೇಂಟಿಂಗ್ ಮಾಡ್ತಾ ಇದ್ದನು. ಆ ಪೇಂಟಿಂಗ್ ಮಾಡ್ತಿರುವಾಗ ಒಬ್ಬ 40 ವರ್ಷಗಳಿಂದ ಪೇಂಟಿಂಗ್ ಮಾಡ್ತಾ ಇರೋನು, ಆತನಿಗೊಂದು ಮಾಸ್ಟರ್ ಪೀಸ್ ಮಾಡಿರಲಿಲ್ಲ. ಆತನು ಪ್ರಾಯಸ್ಥ. ಮಾಸ್ಟರ್ ಪೀಸ್ ಅಂದರೆ ಆತನು 1,000 ಪೇಂಟಿಂಗ್ ಮಾಡಿದನು, ಆದರೆ ಮಾಸ್ಟರ್ ಪೀಸ್ 1 ಅಥವಾ 2 ಪೇಂಟಿಂಗ್ ಮಾತ್ರ ಇರ್ತದೆ ಮಾಸ್ಟರ್ ಪೀಸ್ ಅಂದರೆ. ಲಿಯೋನಾರ್ಡೋ ಡಾವಿನ್ಸಿ ಬರೆದಂಥ ಬಿಡಿಸಿದಂಥ ಮೋನಾಲಿಸಾ ಅಥವಾ ಲಾಸ್ಟ್ ಸಪ್ಪರ್, ಇದೆಲ್ಲ ಒಂದು ನೋಡೋದಾದರೆ ಒಂದು ಮಾಸ್ಟರ್ ಪೀಸ್ ಅಂತ ಹೇಳ್ತೇವೆ. ಅವನು 40 ವರ್ಷದಿಂದ ಪೇಂಟಿಂಗ್ ಮಾಡಿದರೂ ಒಂದು ಮಾಸ್ಟರ್ ಪೀಸ್ ಮಾಡಿರಲಿಲ್ಲ. ಆಕೆ ಆತನು ಹೇಳ್ತಾನೆ, ನಿನ್ನ ಸಹೋದರಿ ಹೇಗಿದ್ದಾಳೆ ಅಂದಾಗ ಆ ಸಹೋದರಿ ಹೇಳ್ತಾಳೆ, ನನ್ನ ತಂಗಿ ಆಕೆಗೆ ಮನಸ್ಸಿನಲ್ಲಿ ಬಂದಿದೆ. ಆಕೆ ಹೇಳ್ತಾಳೆ, ಆ ಎಲೆಗಳು ಬಿದ್ದು ಹೋದರೆ ನಾನು ಸಾಯ್ತೇನೆ ಎಂದು ಹೇಳ್ತಾ ಇದ್ದಾಳೆ. ಅವಳ ಮನಸ್ಸಿಗೆ ನಾನು ಸಾಯ್ತೇನೆ ಎಂದು ಮನಸ್ಸಿಗೆ ಬಂದಿದೆ ಎಂದು. ಹಾಗೆ ಆತನು ಆ ಕೊಠಡಿಗೆ ಬಂದು ನೋಡಿದಾಗ ಆ ಬಿಲ್ಡಿಂಗ್ನ ಒಂದು ಆಕೆ ಸಹೋದರಿ ಮಲಗಿರುವಾಗ ನೋಡ್ತಾನೆ, ಆ ಬಿಲ್ಡಿಂಗ್ನ ಗೋಡೆಗೆ ಅಂಟಿ ಆ ಒಂದು ಎಲೆಗಳು ಕಾಣುತ್ತಿರುವಾಗ ಎಲ್ಲ ಎಲೆಗಳು ಉದುರು ಬಿದ್ದಿರ್ತದೆ, ಒಂದು 4 ಎಲೆಗಳು ಮಾತ್ರ ಇರ್ತದೆ. ಆ ಸಹೋದರಿ ಹೇಳ್ತಾಳೆ, ಈ ದಿನ ರಾತ್ರಿ ಜೋರಾಗಿ ಮಳೆ ಬಂದಾಗ ಎಲೆಗಳೆಲ್ಲ ಉದುರಿ ಹೋಗ್ತದೆ, ನಾನು ಸಾಯ್ತೇನೆ ಎಂದು ಹೇಳ್ತಾಳೆ. ಆ ದಿನ ರಾತ್ರಿ ಜೋರು ಮಳೆ ಬರ್ತದೆ. ಜೋರು ಮಳೆ ಬಂದು ಬೆಳಗ್ಗೆದ್ದು ಅವಳು ನೋಡಿದಾಗ ಒಂದು ಎಲೆ ಮಾತ್ರ ಆ ಗೋಡೆಯಲ್ಲಿರ್ತದೆ. ಆಕೆ ಬಹಳ ಸಂತೋಷ ಆಗ್ತದೆ, ನಿನ್ನೆ ರಾತ್ರಿ ಅಷ್ಟು ಮಳೆ ಬಂದರೂ ಒಂದು ಎಲೆ ಬೀಳಲಿಲ್ಲ ಅಂದು ಬಹಳ ಸಂತೋಷ ಆಗ್ತದೆ. ಆಗ ಅವಳಿಗೆ ಒಂದು ಸಣ್ಣ will power ಬರ್ತದೆ, ನನಗೆ ಮೆಡಿಸಿನ್ ಕೊಡು, ನನಗೆ ಊಟ ಕೊಡು ಎಂದು ಹೇಳ್ತಾಳೆ. ಇನ್ನೊಂದು ದಿನ ರಾತ್ರಿ ಆಗ್ತದೆ. ಇನ್ನೊಂದು ದಿನ ಆದ ರಾತ್ರಿ ಎದ್ದು ನೋಡಿದಾಗ ಆ ಒಂದು ಎಲೆ ಹಾಗೇ ಇರ್ತದೆ. ಅವಳಿಗೆ ಇನ್ನೂ ಸಂತೋಷ ಆಗ್ತದೆ. ಆಗ ಆ ದಿನ ಆ ವೈದ್ಯರು ಬಂದು ಹೇಳ್ತಾರೆ, ನಿನ್ನ ಬಿಲ್ಡಿಂಗ್ನ ಕೆಳಗಿದ್ದಂಥ ಪೇಂಟರ್ ನಿನ್ನೆ ರಾತ್ರಿ ತೀರಿ ಹೋಗಿದ್ದಾನೆ ನಿಮೋನಿಯಾದಿಂದ ಎಂದು. ಅವರಿಗೆ ಬಹಳ ದುಃಖ ಆಗ್ತದೆ. ಅವರು ಆ ಪೇಂಟರ್ನ ಮನೆಗೆ ಹೋದಾಗ ಆತನು ಹೀಗೆ ಬರೆದಿರ್ತಾನೆ, I have completed my masterpiece and it is finished ಎಂದು ಬರೆದಿರ್ತಾನೆ. ಈ ಸಹೋದರಿ ಅಕ್ಕನಿಗೆ ತಂಗಿಗೆ ಕರ್ಕೊಂಡು ಬಂದು ಹೇಳ್ತಾಳೆ, ಈತನ ಮಾಸ್ಟರ್ ಪೀಸ್ ಯಾವುದು ಗೊತ್ತುಂಟಾ? ನೀನು ಆ ಗೋಡೆಯಲ್ಲಿ ನೋಡ್ತಿದ್ಯಲ್ಲ ಆ ಎಲೆ, ಆ ಎಲೆ ಮೊನ್ನೆ ರಾತ್ರಿ ಮಳೆಯಲ್ಲಿ ಆತನು ನಿನಗೋಸ್ಕರ ಆ ಎಲೆ ಬಿದ್ದ ನಂತರ ಆತನು ಪೇಂಟ್ ಮಾಡಿದನು. ಆ ಎಲೆಯ ಪೇಂಟಿಂಗ್ ನೋಡಿ ನೀನು ಆ ಎಲೆ ಇನ್ನೂ ಇದೆ ಎಂದು ನೀನು ತಿಳಿದೆ, ಆ ಎಲೆ ನಿಜವಾಗಿ ಎಂದು. ಕರ್ತನಲ್ಲಿ ಪ್ರಿಯರೇ, ನಮ್ಮ ಜೀವನದಲ್ಲಿ ಯೇಸು ಸ್ವಾಮಿ ಒಬ್ಬ ಪೇಂಟರ್ ಆಗಿದ್ದಾನೆ. ಆತನ ರಕ್ತದಿಂದ ಶಿಲುಬೆ ಮೇಲೆ ಪೇಂಟ್ ಮಾಡಿದ್ದಾನೆ. ಆ ಶಿಲುಬೆ ಬೆಲೆ ಇರಲಿಲ್ಲ. ಆತನ ರಕ್ತ ಶಿಲುಬೆಗೆ ಬಿದ್ದ ನಂತರ ನಮಗೆ ಗುರುತಾಯಿತು. ಶಿಲುಬೆ ನಿನ್ನ ಧ್ವಜ, ಮುಂದೆ ನಡೆ ಜವಾನ, ಹಿಂದೆ ನೋಡದಿರು, ಯೇಸು ನಿನ್ನ ಬಂಡೆ, ಯೇಸು ನಿನ್ನ ಬಂಡೆ. ಆತನ ರಕ್ತದಿಂದ ನಮ್ಮ ಪಾಪ ನಿವಾರಣೆ ಆಯಿತು. ಆತನ ಬಾಸುಂಡೆಗಳಿಂದ ನಮಗೆ ಗುಣವಾಯಿತು. ಆತನ ಶಿಲುಬೆ ಸುರಿಸಿದ ರಕ್ತ ಈ ಭೂಮಿಗೆ ಬಿದ್ದ ನಂತರ ನಮಗೆ ರಕ್ಷಣೆ ಆಯಿತು. Because of him we were redeemed, we were redeemed. ಕರ್ತನಲ್ಲಿ ಪ್ರಿಯರೇ, ಈ ಸಮಯದಲ್ಲಿ ಯೇಸು ಸ್ವಾಮಿಯನ್ನು ಸ್ವಂತ ರಕ್ಷಕನಾಗಿ ಅಂಗೀಕರಿಸೋಣ. ಆತನ ಬೋಧಿಸಿದ ಮಾರ್ಗವನ್ನು ನಡೆಯೋಣ, ಆತನ ಬೋಧಿಸಿದ ಮಾರ್ಗದಲ್ಲಿ ನಡೆಯೋಣ. ಯೇಸು ಸ್ವಾಮಿ ಎರಡನೇ ಬರೋಣ ಬಹಳ ಹತ್ತಿರವಾಗಿದೆ, ಬಹಳ ಹತ್ತಿರವಾಗಿದೆ. ಆತನ ಎರಡನೇ ಬರೋಣದಲ್ಲಿ ನ್ಯಾಯ ತೀರ್ಪಿನ ಎದುರು ನಾವು ನಿಲ್ಲುವಾಗ ನೀತಿವಂತರಾಗಿ ಕಾಣಿಸಿಕೊಳ್ಳುವಂತೆ ನಮ್ಮನ್ನು ನಾವು ಸಿದ್ಧಪಡಿಸಿಕೊಳ್ಳೋಣ. ನಾವು ಕ್ಷಣಕಾಲ ಕಣ್ಣುಗಳನ್ನು ಮುಚ್ಚೋಣ. ಆದಿಕರ್ತ ಕ್ರಿಸ್ತನೇ, ಸೀಳಲ್ಪಟ್ಟ ಬಾಂಡೆ, ನೀನು ಪಟ್ಟ ಗಾಯವು, ಹೊಯ್ದ ನೀರು ರಕ್ತವು, ನನ್ನ ಪಾಪ ನೀಗಿಸಿ ಪೂರ್ಣ ಶುದ್ಧ ಮಾಡಲಿ. ದೇವರ ವಾಕ್ಯವನ್ನು ಆಶೀರ್ವದಿಸಲಿ. ಆಮೆನ್.